ಇವತ್ತಿನವರೆಗೂ ಫ್ರೆಂಡ್ಶಿಪ್ನ ನಿಭಾಯಿಸ್ತಾ ಇರೋದು ನಾನೇ. This is not right, I take it.
Bigg Boss.
BiggBoss Kannada season 11ರ 12ನೇ ವಾರದಲ್ಲಿ ಸ್ಪರ್ಧೆ ಕೊಂಚ ಜೋರಾಗಿದೆ. ಚೈತ್ರ ಅವರ ಮೇಲೆ ಅನ್ಯಾಯದ ಆರೋಪಗಳು ಕೇಳಿಬಂದವು. ರಜತ್ ಮತ್ತು Trivikram ತಂಡದ ನಾಯಕರಾಗಿದ್ದು, ಟಾಸ್ಕ್ಗಳಲ್ಲಿ ಸೋಲು ಅನುಭವಿಸಿದ ರಜತ್ ತಂಡದ ಸದಸ್ಯರು ನಾಮಿನೇಟ್ ಆದರು. ಕಡೆಯ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ Trivikram ಅವರು ತಮ್ಮದೇ ತಂಡದಿಂದ ನಾಮಿನೇಟ್ ಆಗಿದ್ದಾರೆ. ಈ ವಾರ ಟಾಸ್ಕ್ಗಳನ್ನ ಆಡುವಾಗ ಕಿತ್ತಾಟ ಜೋರಾಗಿದೆ. ಚೈತ್ರ ಮೋಸದಾಟ ಆಡ್ತಾರೆ ಎಂದು ಎಲ್ಲರೂ ಆರೋಪಿಸುತ್ತಿದ್ದಾರೆ. ಅವರು ಉಸ್ತುವಾರಿ ಸರಿಯಾಗಿ ಮಾಡ್ತಿಲ್ಲ ಎಂದು ಅನೇಕರು ಅಭಿಪ್ರಾಯ ಹೊರಹಾಕಿದ್ದಾರೆ. ಬಿಗ್ ಬಾಸ್ ಈ ವಾರ ಭಿನ್ನವಾದ ಟಾಸ್ಕ್ಗಳನ್ನ ನೀಡಿದ್ದಾರೆ. ರಜತ್ ಒಂದು ತಂಡದ ಕ್ಯಾಪ್ಟನ್ ಆದ್ರೆ Trivikram ಅವರು ಮತ್ತೊಂದು ಟೀಮ್ನ ಕ್ಯಾಪ್ಟನ್ ಆಗಿದ್ದಾರೆ. ಎರಡೂ ತಂಡಗಳಲ್ಲಿ ಒಟ್ಟು ಐದೈದು ಸ್ಪರ್ಧಿಗಳು ಕೂಡ ಇದ್ದಾರೆ. ಟಾಸ್ಕ್ ನಲ್ಲಿ ಗೆಲ್ಲುತ್ತಾ ಹೋದಂತೆ ಎದುರಾಳಿ ತಂಡದ ಒಬ್ಬರನ್ನ ನಾಮಿನೇಟ್ ಮಾಡಬೇಕು. ಕೊನೆಯಲ್ಲಿ ನಾಮಿನೇಟ್ ಆಗಿ ಉಳಿಯದೇ ಇದ್ದವರು ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಇರ್ತಾರೆ. ಮೊದಲ 3 ಟಾಸ್ಕ್ ಗಳನ್ನ ರಜತ್ ತಂಡ ಸೋತಿದೆ. ಕಡೆಯ ಟಾಸ್ಕ್ ನಲ್ಲಿ ರಜತ್ ಅವರ ತಂಡ ಗೆದ್ದು ನಾಮಿನೇಷನ್ ಇಂದ ಪಾರು ಮಾಡುವ ಅಧಿಕಾರವನ್ನ ಗಿಟ್ಟಿಸಿಕೊಂಡಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ Ugramm Manju ಟಾಸ್ಕ್ ಮಾಸ್ಟರ್ ಅಂತಾನೆ ಫೇಮಸ್. ಟಾಪ್ 5ರಲ್ಲಿ ಮಂಜು ಇರುವುದು ಪಕ್ಕಾ ಎಂಬ ಮಾತಿದೆ. ಇದರ ನಡುವೆ ಅವರದ್ದು ಟ್ರಯಾಂಗಲ್ ಸ್ನೇಹ ಇತ್ತು. ಮಂಜು, ಗೌತಮಿ ಮತ್ತು ಮೋಕ್ಷಿತಾ ಅದರಲ್ಲಿದ್ರು. ಆದರೆ ಈಗ ಮೋಕ್ಷಿತಾ ಆ ಗೆಳೆತನದಿಂದ ಹೊರಬಂದು ಒಂಟಿಯಾಗಿ ಆಡ್ತಿದ್ದಾರೆ. ಗೌತಮಿ ಮತ್ತು ಮಂಜು ಉತ್ತಮ ಸ್ನೇಹಿತರಾಗಿದ್ರು. ಕಳೆದ ಒಂದು ವಾರದಿಂದ ಗೌತಮಿ ಜಾಧವ್ ಅವರು ಮಂಜುಗೆ ಎಚ್ಚರಿಕೆ ಕೊಡುತ್ತಲೇ ಬಂದಿದ್ದಾರೆ. ದಯವಿಟ್ಟು ದೂರ ಹೋಗಿ ಎಂದು ಮಂಜುಗೆ ನೇರವಾಗಿ ಹೇಳ್ತಿದ್ದಾರೆ. ಆದರೂ ಮಂಜು ಬದಲಾಗಿಲ್ಲ. ಕಿಚ್ಚನ ಬುದ್ಧಿವಾದದ ನಂತರವೂ ಮಂಜು ಯಾಕೋ ಸರಿಯಾದಾಗೆ ಕಾಣ್ತಿಲ್ಲ. ಗೌತಮಿ ಎಷ್ಟೇ ದೂರ ಇಟ್ಟರು, ಬೈದರು, ವಾರ್ನಿಂಗ್ ಕೊಟ್ಟರೂ ಸ್ವಾಭಿಮಾನ ಇಲ್ಲದವರ ರೀತಿ ಮಂಜು ಹಿಂದೆಯೇ ಹೋಗುತ್ತಿರುವುದನ್ನ ನೋಡಿ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತಾ ಹಾಗೂ ಗೌತಮಿ ಮಧ್ಯೆ ಯಾವುದೂ ಸರಿಯಿಲ್ಲ. ಇಬ್ಬರು ಈ ಹಿಂದೆ ಒಳ್ಳೆಯ ಗೆಳೆಯರಾಗಿದ್ರು. ಆದ್ರೆ ಈಗ ಆ ಗೆಳೆತನ ಉಳಿದುಕೊಂಡಿಲ್ಲ. ಇಬ್ಬರ ಮಧ್ಯೆ ಕಿರಿಕಾಗಿದೆ. ಬಿಗ್ ಬಾಸ್ ಟಾಸ್ಕ್ ಒಂದನ್ನ ನೀಡಿದ್ರು. ಇದರ ಪ್ರಕಾರ ಮನೆಯಲ್ಲಿ ಪಕ್ಷಪಾತಿ ಯಾರು ಎಂಬುದನ್ನ ತಿಳಿಸಬೇಕಿತ್ತು. ಆ ಬಳಿಕ ಅವರನ್ನ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಬೇಕು. ಮೋಕ್ಷಿತಾ ಅವರು ಗೌತಮಿ ಹೆಸರನ್ನ ತೆಗೆದುಕೊಂಡು ಅವರನ್ನ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿದ್ದಾರೆ. ಸದ್ಯ ಈ ಒಂದು Promo ವೈರಲ್ ಆಗಿದೆ.